Welcome to Mr and Mrs Vlogs YouTube channel. Friends, ಇವತ್ತು ನಾನು ನಿಮಗೆ ಮೊನ್ನೆ ನಾನು ಬ್ಲಾಕಿಂಗ್ ಸ್ಟಾರ್ ಅದು ಗೊಬ್ಬರ ಟೈಪಲ್ಲಿ ಕಾಳು ಬಂದಿದೆಯಲ್ಲ, ಅದನ್ನು ಹಾಕಿದ್ನಲ್ಲ ಅವತ್ತು ಹಾಕಿದ್ದು, ಅದನ್ನ ನೋಡಿ ಇವತ್ತು ಎಷ್ಟು ಚೆನ್ನಾಗಿ ಬಂದು ಚಿಗುರು ಬಂದಿದೆ ನೋಡಿ. ಅದು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂದರೆ ಗಿಡ ಎಲ್ಲ ಕಲರ್ ಫುಲ್ ಚೇಂಜ್ ಆಗಿದೆ. ಎಲ್ಲ ಹಳದಿ ಬಣ್ಣ ಇದ್ದಿತ್ತಲ್ಲ, ಇವಾಗ ಎಲ್ಲ ನೋಡಿ ಗ್ರೀನ್ ಕಲರ್ ಬಂದಿದೆ ನೋಡಿ. ಎಲ್ಲ ಒಂದೊಂದು ಎಗ್ಗಿಗೂ ಎಲ್ಲ ಫುಲ್ ಚಿಗುರು ಬಂದಿದೆ ನೋಡಿ, ಎಲ್ಲ ಚಿಗುರು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಒಂದು ಎಗೆ ಬಿಡದೆ ಚಿಗುರು ಬಂದಿದೆ. ಫ್ರೆಂಡ್ಸ್, ನಾನು ಹಾಕಿದ್ದು ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಇದರಲ್ಲಿ. ನೀವು ಸಹ ತಗೊಬಂದು ಹಾಕಿ, ಯಾಕಂದರೆ 1 kg ತಂದರೆ ಸಾಕು, ಜಾಸ್ತಿ ತರೋದು ಬೇಡ. 1 kg ತಂದರೆ ವಾರಕ್ಕೆ ಒಂದು ಸ್ಪೂನ್ ಹಾಕಿ, ಒಂದೊಂದು ಸ್ಪೂನ್ ಹಾಕಿದರೆ ಸಾಕು. ಒಂದೊಂದು ಗಿಡಕ್ಕೆ ಒಂದೊಂದು ಸ್ಪೂನ್ ಹಾಕ್ತಾ ಬನ್ನಿ. ಗಿಡ ನೋಡಿ ಆವಾಗ ಎಷ್ಟು ಚೆನ್ನಾಗಾಗತ್ತೆ ಅಂತೇಳಿ. ನನಗಂತೂ ಫುಲ್ ಗಿಡ ಎಲ್ಲ ಚೇಂಜ್ ಆಗಿದೆ ನನಗೆ ಈ ಸಲ ಇದನ್ನು ಹಾಕಿದ್ದು. ಮತ್ತು ನೋಡಿ ಫ್ರೆಂಡ್ಸ್, ಇವಾಗ ತುಂಬ ಬಿಸಿಲಿದೆ ಅಲ್ಲ, ನಾನು ಬೆಳಿಗ್ಗೆ ಒನ್ ಟೈಮ್ ನೀರು ಹಾಕಿ ಹೋಗ್ತೀನಿ ನಾನು. ನೋಡಿ ಇವಾಗ ನೋಡಿ ಬಿಸಿಲು ಜಾಸ್ತಿಯಾಗಿ ಬಿಸಿಲು ನೋಡಿ, ನಾನು ಇಲ್ಲಿ ನೋಡಿ ಗಿಡ ಎಲ್ಲ ನೋಡಿ ಬಾಡಿ ಹೋಗಿದೆ ನೋಡಿ. ಇವಾಗ ನಾವು 2 ಟೈಮ್ ನೀರು ಹಾಕಲೇಬೇಕಾಗತ್ತೆ, ಒನ್ ಟೈಮ್ ನೀರು ಹಾಕಿದರೆ ಸಾಕಾಗೋದಿಲ್ಲ. ನೋಡಿ ಗಿಡ ಎಲ್ಲ ನೋಡಿ ಬಾಡಿದೆ ನೋಡಿ, ಬಾಡೋಗಿದೆ ನೋಡಿ. ಎಲ್ಲ ಎಲ್ಲ ಏನು ಚಿಗುರು ಬಂದಿದ್ದು ಎಲ್ಲ ಬಾಡೋಗಿದೆ ನೋಡಿ. ನೀರು ಹಾಕಿ ಸಾಕಾಗೋದಿಲ್ಲ, ಬೆಳಿಗ್ಗೆ ಒನ್ ಟೈಮ್ ನೀರು ಹಾಕಿದರೆ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಸಂಜೆ ಹೊತ್ತಲ್ಲಿ ಬಿಸಿಲು ಕಮ್ಮಿ ಆದಮೇಲೆ ಬಂದು ಒಂದು ಸ್ವಲ್ಪ ನೀರು ಹಾಕಿ ಹೋಗಿದರೆ ಸರಿ ಹೋಗುತ್ತೆ. ನಾವು ನೀರು ಹಾಕಲಿಲ್ಲ ಅಂದರೆ ಬಿಸಿಲು ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ ಈಗ ಗಿಡಕ್ಕೆ. ನೋಡಿ ಇವೆಲ್ಲ ಇದರಲ್ಲಿ ಬರೀ ಖಾಲಿ ಎಗೆ ಮಾತ್ರ ಇದ್ದಿತ್ತು ನೋಡಿ. ಇವಾಗ ನೋಡಿ ಎಲ್ಲ ಎಗೆಯಲ್ಲೂ ಕಾಣಿ, ಎಲ್ಲ ಎಗೆಯಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಮತ್ತು ಫ್ರೆಂಡ್ಸ್, ನಾನು ಗ್ರೋ ಬ್ಯಾಗಲ್ಲಿ ಗಿಡ ನಟ್ಟು ಇವತ್ತಿಗೆ 15 ದಿನ ಆಗಿರ್ಬೋದು ಅಷ್ಟೇ.
ನಾನು ಗ್ರೋ ಬ್ಯಾಗಿಗೆ ಹಾಕಿದ್ನೆಲ್ಲ ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದನ್ನು ಗ್ರೋ ಬ್ಯಾಗಿಗೆ ಹಾಕಿ ಎಷ್ಟು 15 ದಿನ ಆಗಿತ್ತಷ್ಟೇ ನೋಡಿ. ಅವತ್ತು ಗೊಬ್ಬರ ಮಿಕ್ಸ್ ಮಾಡಿ, ಅಂದರೆ ಗೊಬ್ಬರ ಮತ್ತು ಸುಡುಮಣ್ಣು ಮತ್ತು ಮರಳು ಮಣ್ಣು ಇಷ್ಟನ್ನು ಮಿಕ್ಸ್ ಮಾಡಿ ನೆಟ್ಟಿದ್ನಲ್ಲ. ಇವಾಗ ನೋಡಿ ಎಷ್ಟು 15 ದಿನದೊಳಗೆ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ ಫ್ರೆಂಡ್ಸ್. ಮತ್ತು ನಾನು ಏನೂ ಹಾಕಿಲ್ಲ, ಇವತ್ತು ನಾನು ಗೊಬ್ಬರ ಹಾಕಬೇಕಂತೇಳಿ ತಂದಿಟ್ಟಿದ್ದೆ ನೋಡಿ. ಅಲ್ಲಿ 15 ದಿನದ ಒಳಗಡೆ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಮತ್ತು ನಾವು ಚಿಕ್ಕ ಗ್ರೋ ಬ್ಯಾಗಲ್ಲಿ ಇದ್ದಾಗ ಅದು ಬೆಳವಣಿಗೆ ಮಾಡಲಿಕ್ಕೆ ಸಾಕಾಗೋದಿಲ್ಲ ಅದು, ಯಾಕಂದರೆ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ ಅಲ್ವಾ. ಹಾಗಾಗಿ ನೋಡಿ ಅದರಲ್ಲಿ ಒಂದು 2-3 ತಿಂಗಳು ಇದ್ದಿತ್ತು, ಆವಾಗ ಗಿಡ ಸ್ವಲ್ಪನೂ ದೊಡ್ಡದಾಗೇ ಇಲ್ಲ. ಇವಾಗ ನಾನು ದೊಡ್ಡ ಗ್ರೋ ಬ್ಯಾಗಿಗೆ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದು ಎಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ಇದು ದೊಡ್ಡ ಗಿಡ ಆಯ್ತು ಅಂತೇಳಿ ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಇದನ್ನಿವಾಗ ಕಟ್ ಮಾಡಬೇಕು. ಕಟ್ ಮಾಡೋದು ಹೇಗಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಆಗಿದ್ದರೆ ಇದರಲ್ಲಿ ಎಗೆನೂ ಬರಲ್ಲ, ಮೊಗ್ಗು ಬರಲ್ಲ. ಅದಕ್ಕೆ ನಾವೇನು ಮಾಡಬೇಕು ಗೊತ್ತಾ, ನೋಡಿ ಇಲ್ಲಿಗೆ ಸರಿಯಾಗಿ ಕಟ್ ಮಾಡಬೇಕು ನೋಡಿ. ಯಾಕಂದರೆ ಗಿಡ ಚೆನ್ನಾಗಿ ಬರಬೇಕಲ್ಲ, ಇಲ್ಲ ಅಂದರೆ ಉದ್ದಕ್ಕೆ ಹೋಗುತ್ತೆ ನೋಡಿ. ಇದನ್ನು ಬಿಟ್ಟಿದ್ದು ನೋಡಿ ಎಷ್ಟು ಉದ್ದಕ್ಕೆ ಹೋಗಿದೆ ನೋಡಿ. ಆದರೆ ಇದರಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ. ಚಿಗುರು ಬಂತಂತೇಳಿ ನಾವೀಗ ಬಿಡಲಿಕ್ಕೆ ಆಗೋದಿಲ್ಲ, ಕಟ್ ಮಾಡಲೇಬೇಕಾಗತ್ತೆ. ನಾನು ಕಟ್ ಮಾಡ್ತೀನಿ ನೋಡಿ, ಯಾಕಂದರೆ ಇಲ್ಲೊಂದು ಹೇಗೆ ಬಂದಿದೆ, ಇಲ್ಲೊಂದು ಹೇಗೆ ಬಂದಿದೆ, ಇಲ್ಲೊಂದು ಬಂದಿದೆ ನೋಡಿ. ಕಟ್ ಮಾಡ್ಲಿಕ್ಕೆ ಮನ್ಸು ಬರುವುದಿಲ್ಲ, ನೋಡುವ ನೋಡಿ. ಇದರಲ್ಲಿ ಮೊಗ್ಗಾಗಿದೆ ನೋಡಿ, ಚಿಗುರಿದ್ದಷ್ಟೇ ಅಲ್ಲ ಎಲ್ಲದರಲ್ಲೂ ಮೊಗ್ಗು ಸಹ ಆಗಿದೆ. ಮೊಗ್ಗು ಸಹ ನಾನು ಅದೆಲ್ಲ ತೆಗೆದು ಬಿಡಿಗೆ ನಾನು ಮೊಗ್ಗು ಕೊಯ್ಯುವಾಗ ನಾನೆಲ್ಲ ಮೊಗ್ಗು ತೆಗೆದಿದ್ದೆ ನೋಡಿ. ಕಟ್ ಮಾಡಲಿಲ್ಲ, ನಾನು ವೀಡಿಯೋ ಮಾಡ್ಲಿಕ್ಕೆ ಕೊಡೋಕ್ಕೋಸ್ಕರ ಕಟ್ ಮಾಡಿಲ್ಲ ನೋಡಿ. ಇಲ್ಲಿ ಕಟ್ ಮಾಡಬೇಕು ನೋಡಿ. ಇಲ್ಲಿ ಈವಾಗಲೇ ಚಿಗುರು ಬಂದಾಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿಗುರು ಕಾಣ್ತಾ ಇದೆ ಅಲ್ಲ ನೋಡಿ, ಚಿಗುರು ಬಂದಾಗಿದೆ ನೋಡಿ. ಇವಾಗ ನಾವೇನು ಮಾಡೋಕೆ ಇಲ್ಲಿ ಸರಿಯಾಗಿ ಕಟ್ ಮಾಡಬೇಕು ಗಿಡ ಬುಷಾಗಿ ಬರಲಿಕ್ಕೆ. ಈಗ ನೋಡಿ ಇಲ್ಲೊಂದು ಚಿಗುರು ಬಂದಿದೆ ನೋಡಿ, ಇದ್ರ ಮೇಲ್ಗಡೆನೂ ಚಿಗುರು ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ನಾವು ಇದನ್ನ ಹೀಗೆ ಬಿಟ್ಟಿದ್ರೆ ಉದ್ದಕ್ಕೆ ಬೆಳ್ಕೊಂಡು ಹೋಗುತ್ತೆ ನೋಡಿ. ಉದ್ದಕ್ಕೆ ಬೆಳ್ಕೊಂಡು ಹೋಗಿದ್ರೆ ಗಿಡ ಏನಾಗುತ್ತೆ, ನಂದು ಫಸ್ಟಿಗೆ ಎಲ್ಲ ಕೆಲವು ಗಿಡ ಎಲ್ಲ ಹಾಗೆ ಆಗಿದ್ದು, ನಾನು ಚಿಗುರಿತಲ್ಲ ಅಂತೇಳಿ ಸುಮ್ಮನೆ ಬಿಟ್ಬಿಟ್ಟೆ, ಅಲ್ಲೇ ಉದ್ದಕ್ಕೆ ಬೆಳ್ಕೊಂಡು ಹೋಗಿದೆ ಅದು. ಅದಕ್ಕೆ ನಾನು ಇವಾಗ ಇಲ್ಲಿ ಸರಿಯಾಗಿ ಕಟ್ ಮಾಡ್ತೇನೆ ನೋಡಿ. ಇಷ್ಟು ದೊಡ್ಡದು ಕಟ್ ಮಾಡಿದ್ದೆ ನೋಡಿ. ಇದು ಕಟ್ ಮಾಡಲಿ ಮನ್ಸು ಬರುವುದಿಲ್ಲ, ಮನ್ಸು ಬರಲಿಲ್ಲ ಅಂದ್ರೆ ನಾವು ಹಾಗೆ ಬಿಟ್ಟಿದ್ರೆ ಉದ್ದಕ್ಕೆ ಬೆಳ್ಕೊಂಡು ಹೋಗುತ್ತೆ. ಇದನ್ನು ಹಾಗೆ ಯಾವುದಾದ್ರೂ ಪಾಟಿಗೆ ಹಾಕಿ ನಟ್ಟಿದ್ರೆ ಆಯ್ತು. ಇದು ನೋಡಿ ಇದರಲ್ಲೆಲ್ಲ ಮೊಗ್ಗು ಬಂದಿದೆ ನೋಡಿ, ಎಲ್ಲದರಲ್ಲೂ ಮೊಗ್ಗು ಬಂದಿದೆ, ಒಂದು ಗಿಡದಲ್ಲ ಎಲ್ಲ ಗಿಡದಲ್ಲೂ ಮೊಗ್ಗು ಬಂದಿದೆ. ನಾವು ಗಿಡ ಕಟ್ ಮಾಡ್ಲಿಕ್ಕೆ ಮನ್ಸು, ಗಿಡ ಕಟ್ ಮಾಡೋಕೆ ಆಗೋದಿಲ್ಲ ಅಂತೇಳಿ ಬಿಟ್ಟಿದ್ರೆ ಬೀಳ್ ಟೈಪಲ್ಲಿ ಹೋಗುತ್ತೆ ಉದ್ದಕ್ಕಾಗಿ. ನೋಡಿ ಇಷ್ಟು ದೊಡ್ಡ ಕಟ್ ಮಾಡಿ ನಾವು ಯಾವತ್ತೂ ಕಟ್ ಮಾಡಬೇಕಿತ್ತು, ನಾನು ವೀಡಿಯೋ ಮಾಡೋಕ್ಕೋಸ್ಕರ ಕಟ್ ಮಾಡಲಿಲ್ಲ ನೋಡಿ. ಎಲ್ಲ ಗಿಡನೂ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ.
ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲೇ ನೋಡಿ ಯಾವ ಥರ ಮೊಗ್ಗು ಬಂದಿದೆ ನೋಡಿ. ಇದರಲ್ಲೆಲ್ಲ ಮೊಗ್ಗು ಬಂದು ಮುಗ್ದಾಗಿದೆ ನೋಡಿ, ಎಷ್ಟು ಬೇಗ ಮೊಗ್ಗು ಬಂದಿದೆ ನೋಡಿ. ಸಹ ಇಲ್ಲಿ ಕಟ್ ಮಾಡಿದರೆ ಆಯಿತು. ಕಟ್ ಮಾಡೋಕೆ ಮನಸ್ಸು ಬರುವುದಿಲ್ಲ, ಆದರೂ ಕಟ್ ಮಾಡಲೇಬೇಕು. ನಾನು ಇದಕ್ಕೇನು ಹಾಕಿಲ್ಲ ನಾನಿನ್ನು. ಇಲ್ಲಿ ನೋಡಿ, ಹಟ್ಟಿ ಗೊಬ್ಬರ ತಂದಿಟ್ಟಿದ್ದೆ ನೋಡಿ, ಪುಡಿ ಪುಡಿಯಾಗಿದೆ ನೋಡಿ. ಇವಾಗ ಇವತ್ತು ನಾನು ಗೊಬ್ಬರ ಹಾಕಬೇಕು ಇವತ್ತು ಇದಕ್ಕೆ. ಮತ್ತು ಮಲ್ಲಿಗೆ ಗಿಡನ ನಾವು ಎಷ್ಟು ಕೇರ್ ಮಾಡಿದರೂ ಸಾಕಾಗೋದಿಲ್ಲ ಫ್ರೆಂಡ್ಸ್. ಯಾವಾಗಲೂ ಗಿಡದ ಹತ್ರ ದಿನಕ್ಕೂ ಒಂದು ಸಲ ಎರಡು ಸಲ ಟೈಮ್ ಮಾಡಿಕೊಂಡು ನಾವು ಬಂದು ಮಲ್ಲಿಗೆ ಗಿಡನ ನೋಡಿಕೊಂಡು ಗಿಡ ಹೇಗಿದೆ, ಗಿಡ ಬಾಡಿದೆಯಾ, ಬುಡದಲ್ಲಿ ನೀರಿದೆಯಾ, ನೀರು ಹೋಗುತ್ತಾ ಇಲ್ವಾ ನೋಡಿ. ಇಷ್ಟು ಚಿಕ್ಕ ಗಿಡದಲ್ಲಿ ನೋಡಿ ಎಷ್ಟು ಮೊಗ್ಗು, ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಹಾಗೆ ನೀರು ಬುಡದಲ್ಲಿ ನೀರು ನಿಲ್ಲುತ್ತಾ, ನೀರು ಸರಿಯಾಗಿ ಹೋಗುತ್ತಾ ಇಲ್ವಾ ಅಂತೇಳಿ ನಾವು ಚೆಕ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ನಮಗೆ ಜಾಸ್ತಿ ಆದಾಯ ಏನು ಸಿಗುವುದಿಲ್ಲ ಇದರಲ್ಲಿ. ನಾವೇನು ಅದನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅದು ಚೆನ್ನಾಗಿ ಅದ್ರ ಬುಡದಲ್ಲಿ ನೀರು ನಿಂತ್ಕೊಳ್ದು ಹೋಗುವುದು, ಗಿಡ ಸಾಯೋದು. ಮತ್ತು ನಾವು ಗಿಡ ಕಡೆಗೆ ಆಮೇಲೆ ಗಿಡ ಸಾಯುತ್ತೆ ಯಾಕೆ ಗಿಡ ಸಾಯುತ್ತೆ ಅಂದ್ಕೊಳ್ಳೋದು, ಅದೆಲ್ಲ ಟೆನ್ಷನ್ಗಿಂತ ನಾವು ದಿನ ದಿನ ಗಿಡ ಒಂದ್ಸಲ ನೋಡ್ಕೊಂಡು ಹೋಗುವುದೇ ಒಳ್ಳೆಯದಲ್ವಾ. ನೋಡಿ, ಈ ಗಿಡ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಈಗ ಇನ್ನೊಂದು ಗಿಡ ನೋಡಿ, ಇದು ಉದ್ದಕ್ಕೆ ಬಿಟ್ಟರೆ ಉದ್ದಕ್ಕೆ ಬೆಳ್ಕೊಂತ ಹೋಗುತ್ತೆ ನೋಡಿ. ಇದಕ್ಕೆ ಇಲ್ಲಿಗೆ ಕಟ್ ಮಾಡಿದರೆ ಆಯಿತು ನೋಡಿ. ಇಷ್ಟು ಎಲೆ ಇದೆ ಇಲ್ಲಿ, ಹೇಗೆ ಎಲ್ಲ ಸಣ್ಣ ಸಣ್ಣ ಚಿಗುರು ಬರ್ತಾ ಇದೆ ನೋಡಿ. ನಾನು ಅದಕ್ಕೆ ಇಲ್ಲಿ ಕಟ್ ಮಾಡ್ತೀನಿ. ಎಲ್ಲ ಉದ್ದಕ್ಕೆ ಬೆಳೆದಾಗಿ ಇದೆ, ಬೇಗ ದೊಡ್ಡದಾಗಿದೆ ಈ ಗಿಡ, ಬೇಗ ದೊಡ್ಡದಾಗಿತ್ತು. ಈ ಸಲ ನಾನು ಗಿಡ ನೆಟ್ಟಿದ ಮೇಲೆ ಫಾಸ್ಟಾಗಿ ದೊಡ್ಡದಾಯ್ತು ಗಿಡ. ನಾನು ಹಾಕಿದ್ದೇನೂ ಇಲ್ಲ, ಅಷ್ಟೇ ಹಾಕಿದ್ದು. ಆದರೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇದ್ರಾಗ ಈಗ ಮೊಗ್ಗು ತುಂಬ ಇದೆಯಲ್ಲ, ನಾಳೆ ಮೊಗ್ಗು ಮುಗ್ದ ಮೇಲೆ ನಾನು ಇದನ್ನು ಕಟ್ ಮಾಡ್ತೀನಿ, ಅಷ್ಟರೊಳಗೆ ಕಟ್ ಮಾಡೋದಿಲ್ಲ.
ತಕಬ ನೋಡಿ ಫ್ರೆಂಡ್ಸ್, ಇದು ಆ ಒತ್ತೆ ಅದು ಎಲ್ಲ ಒಟ್ಟಿಗೆ ಒಂದೇ ಸಲ ನೆಟ್ಟಿದ್ದಲ್ವ. ಇದು ನೋಡಿ, ಇದು ಮಾತ್ರ ಬೆಳವಣಿಗೆ ಇಲ್ಲ ನೋಡಿ. ಹೇಗೆ ನೆಟ್ಟಿದ್ದು ಹಾಗೆ ಇದೆ. ಒಂದೇ ಒಂದೇ ಒಂದು ಮೊಗ್ಗಾಗಿದೆ ಇದ್ರಲ್ಲಿ ನೋಡಿ, ತೆಗೆದಿದ್ದೆ. ಇವಾಗ ಇದನ್ನು ಹಾಗೆ ಬಿಟ್ಟರೆ ಚಿಗುರುವುದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿ ಸ್ವಲ್ಪ ಚಿಗುರಿತಾ ಇಲ್ಲ, ಇಲ್ಲಿ ಸ್ವಲ್ಪ ಕಟ್ ಮಾಡಿದ್ರೆ, ಹಾಗೆ ಇಲ್ಲಿ ಸ್ವಲ್ಪ ಕಟ್ ಮಾಡಿದರೆ ನೋಡಿ, ಆಮೇಲೆ ಎರಡು ಹೇಗೆ ಬರುತ್ತೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟು ಕಟ್ ಮಾಡಿದ್ನಲ್ಲ, ಇದನ್ನು ಕಟ್ ಮಾಡಿದ ಮೇಲೆ ಬಿಸಾಕೋದು ಬೇಡ. ಹಾಗೆ ನಾವು ಪಾಟಲ್ಲಿ ಎಲ್ಲಾದರೂ ಜಾಗ ಇದ್ದರೆ ನೆಡ್ಬೋದು. ನಾನು ಇಲ್ಲೇ ಹಾಕ್ತೀನಿ ಇವಾಗ. ಮತ್ತು ನಾವು ಹಳೆ ಮಣ್ಣು 2 ವರ್ಷ ಆಗಿದ್ದ ಪಾಟಲ್ಲೆಲ್ಲ ಹಾಕಿದರೆ ಇದು ಚೆನ್ನಾಗಿ ಚಿಗುರು ಬರೋದಿಲ್ಲ. ಇದರಲ್ಲೇ ಹೊಸದಾಗಿ ಹಾಕಿರುತ್ತಲ್ಲ ನಾವು ಮಣ್ಣು, ಅದಕ್ಕೆ ನಾವು ಅದರಲ್ಲೇ ಹೀಗೆ ಕಡ್ಡಿ ತಕ್ಕ ಸುರಿದು ಬಿಟ್ಟರೆ ಚೆನ್ನಾಗಿ ಚಿಗುರು ಬರುತ್ತೆ ನೋಡಿ. ಎಷ್ಟು ಚಿಗುರಿದೆ ನೋಡಿ. ನೋಡಿ ಫ್ರೆಂಡ್ಸ್, ಮತ್ತೆ ನೋಡಿ ಇವೆಲ್ಲದಕ್ಕೂ ನಾನು ಬ್ಲಾಕ್ ಸ್ಟಾರ್ ಹಾಕಿದ್ದೆ. ಇವೆಲ್ಲನೂ ನೋಡಿ ಇಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇವೆಲ್ಲ ನೋಡಿ ಎಲ್ಲದಕ್ಕೂ ಹಾಕಿದ್ದೆ ನೋಡಿ. ಎಲ್ಲನೂ ಫುಲ್ ಎಲ್ಲೋ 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 ಕಲರ್ ಇದ್ದಿತ್ತಲ್ಲ ಅದೆಲ್ಲ ಹೋಯ್ತು. ಇವಾಗ ನಾನು ಹಾಕಿ ಇವಾಗ ಎಷ್ಟು ಒಂದು 10-12 ದಿನ ಆಗಿರ್ಬೋದೇನೋ, 10-12 ದಿನ ಅಷ್ಟೇ, 10-12 ದಿನ ಆಗಿರ್ಬೋದು ಅಷ್ಟೇ. ಇವಾಗ ನಾನು ಹಾಕ್ತೀನಿ, ನಾಳೆ ಒಂದೊಂದು ಸ್ಪೂನ್ ಹಾಕ್ತೀನಿ. ವಾರಕ್ಕೆ ಒಂದೊಂದು ಸ್ಪೂನ್ ಹಾಕಬೇಕು. ನಾನು ನೋಡುವ ಗಿಡ ಹೇಗಾಗುತ್ತೆ ಅಂತೇಳಿ ಸುಮ್ಮನೆ ಇದ್ದೆ. ಇವಾಗ ಪರವಾಗಿಲ್ಲ, ಗಿಡ ಚೆನ್ನಾಗಿ ಚಿಗುರು ಬಂತಲ್ಲ, ಅದಕ್ಕೆ ನಾನು ಹಾಕ್ತೀನಿ ನಾಳೆ. ನಾಳೆ ಒಂದೊಂದು ಸ್ಪೂನ್ ಹಾಕಿ ಬಿಡ್ತೀನಿ. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿ ಬುಷಾಗಿ ಬಂದಿದೆ ನೋಡಿ. ಮೊಗ್ಗು ಹಾಗೆ ತುಂಬ ಆಗುತ್ತೆ. ಚಿಗುರು ಬಂದ ಮೇಲೆ ಮೊಗ್ಗು ಆಗೇ ಆಗುತ್ತೆ ನೋಡಿ. ಚಿಗುರಿಲ್ಲ ಅಂದರೆ ಮೊಗ್ಗಾಗೋದು ಹೇಗೆ? ಚಿಗುರು ಬಂದ ಮೇಲೆ ಮೊಗ್ಗು ತನ್ನಿಂತಾನೇ ಬರುತ್ತೆ ಅದು ಮೊಗ್ಗು. ನೀರೊಂದು ಕರೆಕ್ಟ್ ಹಾಕಬೇಕು. ನೀರು ಬೆಳಿಗ್ಗೆ ನಾವು ಈಗ ಬೆಳಿಗ್ಗೆ ನಾನು ಒಂದೇ ಟೈಮ್ ನೀರು ಹಾಕೋದು. ಇವಾಗ ಒಂದು ಟೈಮ್ ನೀರು ಹಾಕಿದರೆ ಸಾಕಾಗೋದಿಲ್ಲ, ಅದಕ್ಕೆ ಇವಾಗ 2 ಟೈಮು ಹಾಕಬೇಕು. ಬೆಳಿಗ್ಗೆ ಒಂದು ಹೊತ್ತು, ಸಾಯಂಕಾಲ ಒಂದು ಹೊತ್ತು ನೀರು ಹಾಕಿದರೆ ನೋಡಿ ಎಲ್ಲ ಗಿಡನೂ ಬಾಡಿದೆ ನೋಡಿ. ಆ ಕಡೆ ಇರೋ ಗಿಡ ಎಲ್ಲ ಬಾಡೋಗಿದೆ ನೋಡಿ.
ಅವತ್ತು ನಾನು ವೀಡಿಯೋ ಮಾಡುವಾಗ ಇದರಲ್ಲೆಲ್ಲ ಮೊಗ್ಗು ತುಂಬ ಇದ್ದಿತ್ತು ನೋಡಿ. ಇವಾಗ ಮೊಗ್ಗೆಲ್ಲ ಮುಗ್ದಿತ್ತು ನೋಡಿ, ಮೊಗ್ಗಿಲ್ಲ ಇದರಲ್ಲಿ. ಇನ್ನು ಪುನಃ ಚಿಗುರು ಬಂದು ಮತ್ತೆ ಮೊಗ್ಗು ಬರಬೇಕು ಇದರಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನು ನಾನು ಈ ಡಬ್ಬದಲ್ಲಿ ಹಾಕಿ ಇವಾಗ 2-3 ತಿಂಗಳಾಗ್ತಾ ಬಂತು ನೋಡಿ. ಇದು ನೋಡಿ ಇಷ್ಟು ಜಾಸ್ತಿ ಬೆಳವಣಿಗೆ ಇಲ್ಲ, ಮೊಗ್ಗೆಲ್ಲ ಆಗ್ತಾ ಉಂಟು, ಜಾಸ್ತಿ ಏನು ಬೆಳವಣಿಗೆ ಇಲ್ಲ. ಕಲರ್ ನೋಡಿ, ಇದಕ್ಕೆಲ್ಲ ನಾನು ಬ್ಲಾಕಿಂಗ್ ಸ್ಟಾರ್ ಹಾಕಲಿಲ್ಲ, ಹಾಕಬಾರ್ದು ಅಂತೇಳಿ ಹಾಕಲಿಲ್ಲ. ಇದು ನೋಡಿ ಉದ್ದಕ್ಕೆ ಬೆಳ್ಕೊಂಡು ಹೋಗಿದೆ ನೋಡಿ, ಎಷ್ಟು ಉದ್ದ ಬೆಳೆದಿದೆ ನೋಡಿ. ನೋಡುವ ಹೇಗಾಗತ್ತೆ ನೋಡುವ ಅಂತೇಳಿ ಬಿಟ್ಟಿದ್ದೆ ನೋಡಿ, ಎಷ್ಟು ಉದ್ದಕ್ಕೆ ಬೆಳೆದಿದೆ ನೋಡಿ. ಒಂದು ಗಿಡ ಎಷ್ಟು ಉದ್ದಕ್ಕೆ ಬಂದಿದೆ. ಕಟ್ ಮಾಡಲಿಲ್ಲ, ಇರಲಿ ಹಾಗೆ ಅಂತೇಳಿ ಬಿಟ್ಟು ಬಿಟ್ಟಿದ್ದೆ ನೋಡಿ. ಇದರೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದ್ರ ಒಂದರಲ್ಲಿ 2 ಗಿಡ ಹಾಕಿದ್ದೆ ನಾನು ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದು ಕಲರ್ ಫುಲ್ ಚೇಂಜ್ ಆಗಿದೆ ನೋಡಿ, ಎಲ್ಲೋ ಫುಲ್ ಎಲ್ಲೋ ಕಲರೇ ಇದೆ. ಇದಕ್ಕೆ ಸ್ವಲ್ಪ ಬ್ಲಾಕಿಂಗ್ ಸ್ಟಾರ್ ಹಾಕಿದರೆ ಸರಿ ಬರುತ್ತೆ ಅನ್ನೋ ನೋಡಬೇಕು. ಹಾಕ್ತೀನಿ ನಾಳೆ, ಹಾಕುವಾಗ ಎಲ್ಲ ಹಾಕಿಬಿಡ್ತೀನಿ ಇದಕ್ಕೆ. ಎಲ್ಲ ಉದ್ದಕ್ಕೆ ಬೆಳೆದಿದೆ ನೋಡಿ ಈ ಗಿಡ. ನಾನು ಟ್ರಿಮ್ ಮಾಡಲಿಲ್ಲ, ಹಾಗೆ ಬಿಟ್ಟಿದ್ದೆ ಇದನ್ನು ನಟ್ಟು. ನೋಡಿ ತುಂಬ ಬಿಸಿಲಿಗೆ ಬಾಡಿ ಹೋಗಿ ಹೇಗಾಗಿದೆ ನೋಡಿ, ಎಲ್ಲ ಗಿಡ ಎಲ್ಲ ಕೆಳಗೆ ಬಂದಿದೆ, ಬಾಡಿ ಹೋಗಿದೆ ಎಲ್ಲ ನೋಡಿ ಫ್ರೆಂಡ್ಸ್. ಆವತ್ತು ನಾವು ಕೆಲವರಲ್ಲಿ ನನ್ನ ಗಿಡ ಎಲ್ಲ ತೆಳ್ಳಗಿದೆ, ಅಗ್ಲಕ್ಕೆ ಬೆಳ್ಕೊಂಡಿತ್ತಲ್ಲ, ನಾನು ಅದನ್ನು ಕಟ್ ಮಾಡಲೇ ಇಲ್ಲ ನೋಡಿ, ಕಟ್ ಹಾಗೆ ಬಿಟ್ಟಿದ್ದೆ. ಹಾಂ, ಕಟ್ ಮಾಡೋದು ಯಾಕೆ ಸುಮ್ಮನೆ? ಎಗೆ ಎಲ್ಲ ನೋಡಿ, ಎಲ್ಲದರಲ್ಲೂ ಚಿಗುರು ಬಂದಿದೆ ನೋಡಿ, ಎಲ್ಲ ಎಗೆಲ್ಲೂ ಚಿಗುರು ಬಂದಿದೆ. ಎಗೆ ಕಟ್ ಮಾಡ್ತಿದ್ರೆ ನಮ್ಗೆ ಮೊಗ್ಗು ಸಿಗುವುದು ಯಾವಾಗ? ಅದಕ್ಕೆ ನಾನು ಕಟ್ ಮಾಡಲಿಲ್ಲ. ನಾನು ಹೇಗೂ ನಾನು ಮಳೆಗಾಲ ಮುಗ್ದು ಕೂಡಲೇ ಒಂದ್ಸಲ ಎಲ್ಲ ಟ್ರಿಮ್ ಮಾಡಿದ್ದೆ ನಾನು. ಮತ್ತು ಪುನಃ ಪುನಃ ಟ್ರಿಮ್ ಮಾಡ್ತಾಯಿದ್ರೆ ಗಿಡದಲ್ಲಿ ಮೊಗ್ಗು ಸಿಗುವುದೇ ಇಲ್ಲ ನಮಗೆ, ಚಿಗುರುದು ಯಾವಾಗ, ಮೊಗ್ಗಾಗುವುದು ಯಾವಾಗ? ಅದಕ್ಕೆ ನಾನು ಟ್ರಿಮ್ ಮಾಡಲಿಲ್ಲ. ಇವಾಗ ನೋಡಿ, ಆ ಬ್ಲ್ಯಾಕ್ ಸ್ಟಾರ್ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಮತ್ತು ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.